ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಇಲ್ಲಿ ನೋಡಿ, ವಿಚ್ಛೇದನ ಕೋರಿ ಧಾರವಾಡದಲ್ಲಿ ದಂಪತಿಗಳಿಬ್ಬರು highcourt ಮೆಟ್ಟಿಲೇರಿದ್ದಾರೆ. ಆದರೆ highcourt ನ್ಯಾಯಮೂರ್ತಿ ಅವರು ದಂಪತಿಗಳಿಬ್ಬರನ್ನು ಗವಿಮಠ ಅಂದರೆ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಮಠಕ್ಕೆ ಕಳಿಸಿಕೊಟ್ಟಿದ್ದಾರೆ. ಆಗ ಸ್ವಾಮೀಜಿಯವರು ಮಧ್ಯಸ್ಥಿಕೆ ವಹಿಸಿ ಅವರ ಸಮಸ್ಯೆಗಳನ್ನೆಲ್ಲ ದೂರ ಮಾಡಿದ್ದಾರೆ. ಹಾಗೆ ಗವಿಮಠದ ಸ್ವಾಮೀಜಿಗಳು ಅವರನ್ನು ಒಂದಾಗಿ ಬಾಳುವಂತೆ ಸೂಚಿಸಿದ್ದಾರೆ. ಇದಕ್ಕೆ ನೆಟ್ಟಿಗರು highcourt ನಲ್ಲಿ ಪರಿಹಾರವಾಗದ ಜಗಳ ಗವಿಸಿದ್ದೇಶ್ವರ ಮಠದಲ್ಲಿ ಸ್ವಾಮೀಜಿಗಳಿಂದ ಆಗಿದೆ ಎಂದು ಕಮೆಂಟ್ ಮಾಡಿದ್ದಾರೆ. ಹೌದು ಗೆಳೆಯರೆ, ಇಂತಹ ಘಟನೆ ನಡೆದಿರುವುದು ಗದಗ್ ಜಿಲ್ಲೆಯಲ್ಲಿ. ಮೂಲತಃ ಗಂಡ ಹೆಂಡತಿ ಇಬ್ಬರು ಗದಗ್ ಜಿಲ್ಲೆಯವರು ಮತ್ತು ವಿಚ್ಛೇದನ ನೀಡುವಂತೆ ಕಳೆದ ನಾಲ್ಕು ವರ್ಷದ ಹಿಂದೆನೆ ಅರ್ಜಿ ಸಲ್ಲಿಸಿದರು ದಂಪತಿಗಳು. highcourt ನಲ್ಲಿ ನ್ಯಾಯಮೂರ್ತಿಗಳಾದಂತಹ ಶ್ರೀಕೃಷ್ಣ ದೀಕ್ಷಿತ್ ಅವರು ಸೆಪ್ಟೆಂಬರ್ ಹದಿನೇಳರಂದು ಅರ್ಜಿಯನ್ನು ವಿಚಾರಣೆ ಮಾಡಿದರು. ಹಾಗೆ ಗಂಡ ಹೆಂಡತಿ ಎಂದರೆ ಎಲ್ಲರ ಮನೆಯಲ್ಲಿ ಸಮಸ್ಯೆ ಇದ್ದದ್ದೇ, ಅದನ್ನೇ ನೆಪ ಮಾಡಿಕೊಂಡು ಬೇರಾಗುವ ಅಥವಾ ದೂರಾಗುವ ವಿಚಾರ ಸರಿಯಲ್ಲ ಎಂದು ಬುದ್ಧಿವಾದ ಹೇಳಿದರು. ಮತ್ತು ಮಾನಸಿಕ ಸಮಸ್ಯೆ ಇದ್ದರೆ ಮನೋವೈದ್ಯರ ಬಳಿ ಹೋಗಿ ಚಿಕಿತ್ಸೆ ಪಡೆಯಿರಿ ಎಂದು ಕೂಡ highcourt ನ ನ್ಯಾಯಮೂರ್ತಿಗಳು ಬುದ್ಧಿ ಹೇಳಿದರು. ಆಗ ದಂಪತಿಗಳಿಬ್ಬರು ನಾವು ಮನೋವೈದ್ಯರ ಬಳಿಯೂ ಕೂಡ ಈಗಾಗಲೇ ಹೋಗಿ ಬಂದಿದ್ದೇವೆ ಎಂದು ಹೇಳಿಕೊಂಡಿದ್ದಾರೆ. ಆಗ ಮತ್ತೆ ನ್ಯಾಯಮೂರ್ತಿಗಳು ಯಾರಾದರೂ ಮಠಾಧೀಶರು ಇದ್ದರೆ ಅವರ ಬಳಿ ಹೋಗಿ ಎಂದು ಸಲಹೆ ನೀಡಿದ್ದಾರೆ. ಆಗ ಪತಿಯು ನಾವು ಗದುಗಿನ ಸ್ವಾಮೀಜಿಗಳ ಹತ್ತಿರ ಹೋಗ್ತೀವಿ ಎಂದು ಹೇಳಿದ್ದಾರೆ. ಆದರೆ ಅದಕ್ಕೆ ಪತ್ನಿ ಸ್ಪಂದಿಸಲಿಲ್ಲ. ಆಗ highcourt ನ ನ್ಯಾಯಮೂರ್ತಿಗಳು ಪತ್ನಿಗೆ ನೀವು ಯಾವ swamiji ಹತ್ರ ಹೋಗ್ತೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಆಗ ಪತ್ನಿ ನಾವು ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿ ಬಳಿ ಹೋಗುತ್ತೇವೆ ಎಂದು ನುಡಿದಿದ್ದಾರೆ. ಆಗ ನ್ಯಾಯಮೂರ್ತಿಯವರು ಒಳ್ಳೆಯದೇ, ಯಾಕೆಂದರೆ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ವಿವೇಕಾನಂದರು ಇದ್ದಂತೆ, ಅವರ ಭಾಷಣ ನಾನು ಕೇಳಿದ್ದೇನೆ, ಅಲ್ಲಿಗೆ ಹೋಗಿ ಎಂದು ಹೇಳಿದ್ದಾರೆ. ಅದಕ್ಕೆ ನ್ಯಾಯಮೂರ್ತಿಯವರ ಆದೇಶದ ಮೇರೆಗೆ ಗಂಡ ಹೆಂಡತಿ ಇಬ್ಬರು ಕೂಡ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಆಗಮನ ಕೊಡಲಿದ್ದಾರೆ. ಇದು ಗವಿಮಠ ಪರಂಪರೆಯಲ್ಲಿ ಇದು ಮೊದಲ ವಿಶೇಷ ಪ್ರಕರಣವಾಗಿದೆ ಎಂದು ಹೇಳಬಹುದು. ಇನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರವರೆಗೂ ಗವಿಸಿದ್ದೇಶ್ವರ ಮಠದಲ್ಲಿ ಏನಾಗಲಿದೆ ಆ ಪ್ರಕರಣ ಎಂದು ನಾವು ಕಾಯ್ದು ನೋಡಬೇಕಾಗಿದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.